ವೈನಿರಿ ವೈನಿರಿ ಈಗ ರೀ, ನಾ ಹೇಳಿದ್ನಲ್ರಿ ನಮ್ಮ ನಾದ್ನ್ಯಾಳ ಬರ್ತಾ ಠಿಕಿಸಿಂದ್ರ ಬಂದಾಳ ನೋಡ್ರಿ, ಕರ್ಕೊಂಬಂದೆ ನೋಡ್ರಿ. ಅಯ್ಯ ಹಂಗೆ ಕರ್ಕ ಹೊರಗೆ ಒಳಗೆ ಕರ್ಕೊಂಬರ ಕೋಡಿ ಹೊರಗೆ ನಿಂದ್ರಿಸಿಯೇನ? ಅಯ್ಯ ಇಲ್ರಿ, ಬರಾಕತ್ತಾಳ್ರಿ, ಚಪ್ಪಲಿ ಬಿಡಾಕತ್ತಿದ್ದಳ್ರಿ, ಬರಾಕತ್ತಾಳ್ರಿ. ಜಯ ಬಾರ, ಜಯವ ಒಳಗೆ ಬಾ. ಈಕಿನ ನೋಡ್ರ ಜಯವ ಬಾ, ಈಗ ನಮ್ಮ ಮೊಯ್ನಿ ನೋಡ, ಇಲ್ಲಿ ಕೂತಾರ ನಮ್ಮ ಮೊಯ್ನಿವ್ರ. ಅಯ್ಯ ಹೌದನ? ಹ್ಞೂ ಆರಾಮ್ರಿ ಅಕ್ಕೋರ? ಹ್ಞೂ ಆರಾಮ ನೋಡುವ, ನೀ ಆರಾಮಿದ್ಯೇನ? ಹ್ಞೂ ಆರಾಮಿದ್ದೀನಿ ನೋಡುವ. ಅಲ್ಲ ಇರವ ಕರುಣು ಈಕಿನ ನಿಮ್ಮ ನಾದ್ನಿ? ಹ್ಞೂ ನಾವೇನಿ ಯಾಕಗ ಯಾಕೆ ಹಂಗೆ ಕೇಳಕತ್ತಿಲ್ಲ? ಅಲ್ಲ ನಿಮ್ಮ ನಾದ್ನಿ ಅಂದಲ್ಲ, ನಾ ಏನೋ ವಯಸ್ಸಾದವರು ಯಾರೇನೋ ಅಂತ ಅನ್ಕೊಂಡಿದ್ನೆ. ಅದು ಬೇರೆ ನೀನು ಜಯಕ್ಕಂದಲ್ಲ, ಮತ್ತು ಹಳೆ ಹೆಸರೈತಿ, ಮತ್ತು ಹೊಸ ಹಳೆಯವರು ಇದ್ರಬೇಕೇನ, ವಯಸ್ಸಾದವ್ರು ಇದ್ರಬೇಕೇನ ಅಂತ ಹಂಗೆ ಅನ್ಕೊಂಡಿವ. ಈಕಿ ನೋಡಿದ್ರೆ ಸಣ್ಣ ಕೆಳ ಮತ್ತು ಜಯವ ಅಂತ ಹೆಸರಿಟ್ಟಿರಿ, ಅದೇಂಗ? ಅಯ್ಯ ವೈನಿ ಅದಕ್ಕೆ ಅನ್ಕೊಂಡ್ರನ ನೀವು ಜಯಕ್ಕ ಅನ್ಕೂಡ್ಲೆ ವಯಸ್ಸಾದಕ್ಕೆ ತಕೊಂಡ್ಬಿಟ್ರೇನ ನೀವು? ಹಂಗೇನಿಲ್ ಬಿಡ್ರಿ. ಹಾಂ ಆಕಿಗೆ ಅವ್ರ ಅಜ್ಜಿ ಹೆಸರಿಟ್ಟಾರ್ರಿ, ಅದಾರಿ ನಮ್ಮ ಮನೆಯವ್ರ ಅಜ್ಜಿ ಹೆಸರಿಟ್ಟಾರ್ರಿ, ಅದಕ್ಕೆ ಜಯಕ್ಕ ಜಯಕ್ಕ ಅಂತಾನೆ ಕರೀತಾರೆ ಎಲ್ಲಾರು. ಎಲ್ಲಾರು ಏನು ಹಂಗೆ ಕರೆಯಂಗಿಲ್ರಿ, ಮನೆಯವ್ರ ಅಟ್ಟ ಜಯಕ್ಕ ಜಯಕ್ಕ ಅಂತೀವ್ರಿ. ಹೊರಗ್ನವ್ರು ಎಲ್ಲಾರು ಆಕಿಗೆ ಸ್ಮಿತಾ ಅಂತ ಕರೀತಾರ್ರಿ. ಆಕಿನ ಹೆಸರು ಸ್ಮಿತಾ ಐತ್ರಿ, ಸ್ಮಿತಾ ಸ್ಮಿತಾ ಅಂತಾರ್ರಿ. ನಾವೆಲ್ಲ ಮನೆಯವರು ಜಯಕ್ಕ ಜಯಕ್ಕ ಅಂತ ಕರಿತೀವ್ರಿ. ಅಯ್ಯಯ್ಯವ್ವ ಹೌದನಾ? ಹ್ಞೂ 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 ಆತು ಬಿಡುವ, ಬಂದಾಳ ಮತ್ತೆ ಈಗೇನು ಮಾಡೋದು, ನಾ ಎಲ್ಲ ವಯಸ್ಸಾದವ್ರು ಅನ್ಕೊಂಡಿದ್ದೆ. ಆತು ಇರ್ಲಕ್ ಬಿಡು, ಬಂದಾಳಲ್ ಬಿಡು. ವೈನಿ ನೀವೇನು ಕಾಳಜಿ ಮಾಡಬೇಡ್ರಿ, ಆಕಿಗೆ ಎಲ್ಲ ಕೆಲಸ ಬರ್ತೈತ್ರಿ, ಮನೆ ಕೆಲಸ ಎಲ್ಲ ಮಾಡ್ತಾಳ್ರಿ ಆಕಿ, ನೀವೇನು ಚಿಂತೆನ ಮಾಡಬೇಡ್ರಿ ಆಕಿ. ಹಾಂ ಆತಿಲ್ರಿ. ಮತ್ತು ಆಕಿನ ಗಂಡನ ಮನ್ಯಾಗ ಜರ ಪ್ರಾಬ್ಲಮ್ ಐತ್ರಿ, ಮತ್ತು ಅದಕ್ಕೆ ನಾವು ನಮ್ಮ ಮನ್ಯಾಗ ಇಟ್ಕೊಂಡಿವಿ. ಈಗ ಹೆಂಗೂ ಮತ್ತೆ ನಾನು ಅಲ್ಲಿ ಹೋಗ್ಬೇಕಲ್ರಿ, ಅದಕ್ಕೆ ಇಲ್ಲೇ ಬಾರ್ವಾ, ಅಲ್ಲಿರೋದ ಇಲ್ಲೇ ಇರು, ಇದನ್ನು ನಿನ್ನ ಮನೆ ಅಂತ ತಿಳ್ಕೋತ ಹೇಳಿ ಆಕಿಗೆ. ಜರ ನೋಡ್ರಿ ನೀವು. ಹಾಂ ರೀ ಆತ ತೋರ್ವ. ಏ ಜಯಕ್ಕ ಹಂಗ ನೀ ಏನು ಕಾಳಜಿ ಮಾಡಬೇಡ, ನಮ್ಮ ಮೈನಿ ಭಾಳ ಅಂದ್ರೆ ಭಾಳ ಚಲೋರ, ಹಂಗ ನಮ್ಮ ಅಣ್ಣ ಅಂತರೂ ದೇವ್ರಂತ ಮನುಷ್ಯನ, ನೀ ಏನು ತಲೆ ಕೆಡ್ಸ್ಕೊಬೇಡ ಒಟ್ಟ, ನಿನ್ನ ಭಾಳ ಕಾಳಜಿಯಿಂದ ನೋಡ್ಕೋತಾರ. ಹಾಂ ನಿಂದ್ರ ನಮ್ಮ ಅವ್ವ ಕರಿತೀನಿ, ಅಣ್ಣ ಕರಿತೀನಿ. ಯವ್ವ ಏನ ಬರ್ರಿ ಒಂಜರ. ಯವ್ವ ಈಗ ನಮ್ಮ ಜಯಕ್ ಬಂದಾಳ ನೋಡ್ವೆ. ಅಣ್ಣ ಈಕಿನ ನೋಡಪ್ಪ ನಮ್ಮ ಜಯಕ್ಕ. ಅತ್ತಿ ಆರಾಮಿದ್ದೀರಿ? ಮಾವ ಆರಾಮಿದ್ದೀರಿ? ಯವ್ವ ಆರಾಮಿದ್ದೀನಿ ನೋಡ ಯವ್ವ. ಅಲ್ಲ ಎಷ್ಟು ಚಂದ ಬಾಯ್ ತುಂಬ ಅತ್ತಿ ಅಂತ ಕರಿತೆ ನಮ್ಮವ್ವ, ಭಾಳ ಹಿತ ಅನಿಸ್ತೈತಿ ನೋಡುವ ಕೇಳಾಕ ಕಿವಿಗೆ. ಮಳ್ಳಿ ಅಲ್ಲ ನಾ ಏನು ಅತ್ತಿ ಬಿಟ್ಟು ಕತ್ತಿ ಅಂತ ಕರೀದಿದ್ನ ಎಷ್ಟು ಜನ ಹಿತ ಅನಿಸ್ತೈತೆ ಹಿತ. ಈಕಿ ನೋಡಿಕಿ ಸುಬ್ಬಿ ಅಲ್ಲ ಬಂದ ಕೂಡಲೇನ ಅತ್ತಿ ಮಾವ ಅಂತ ಹೆಂಗ್ ನಡ್ಸಾಳ ಹುಡುಕಿ. ಏನ ಇದು ಟ್ರೇಲರ್ ಅದವ, ಟ್ರೇಲರ್ ಏನ ಪಿಕ್ಚರ್ ಐತಿ ತಡಿ ನಿನಗ.
ನಾ ಆರಾಮಿದ್ದೀನಿ ನೋಡುವ ಜಯಕ್ಕ, ನೀ ಆರಾಮಿದೇನಾ?
ಅಯ್ಯೋ ದೇವ್ರ ಮಾವರ ಏನ್ರಿ ನೀವು? ಅಲ್ರಿ ಎಲ್ಲಾರು ಜಯಕ್ ಅಂತಾರಂತ ನೀವು ಜಯಕ್ ಅನ್ಬೇಡ್ರಿ ನಂಗೆ. ಬೇಕಂದ್ರ ನೀವು ನನಗೆ ಸ್ಮಿತಾ ಅಂತ ಕರೀರಿ. ಹ್ಮ್ ಅಕ್ಕ ಅಂತ ಅನ್ನಕ್ ಹೋಗ್ಬೇಡ್ರಿ ಅಪ್ಪ, ಇಲ್ಲಾಂದ್ರ ಪ್ರೀತಿಯಿಂದ ಜಯ ಅಂತ ಕರೀರಿ ಸಾಕು, ಜಯಕ್ಕ ಅನ್ಬೇಡ್ರಿ ಮಾವರ. ಅಯ್ಯೋ ಯವ್ವ ಆತೋರ ಯವ್ವ, ನಿಮ್ಮ ಮಾವ ಇನ್ ಮುಂದಿಂಗ ಜಯ ಅಂತಾನೆ ಕರೀತಾನ, ನೀ ಏನ್ ಕಾಳಜಿ ಮಾಡ್ಬೇಡ ಏನು.
<laughs> ಆತೋರ್ವಾ, ಇನ್ ಮುಂದೆ ನಿಂಗೇನು ಜಯ ಅಂತ ಕರಿಬೇಕು ಹೌದಿಲ್ಲ? ಆತ್ ಜಯ.
ಯಪ್ಪ ಮಾವಾರ ನಂಗೆ ನಾಚಿಕೆ ಆಕೈತಿ ಬಿಡ್ರಿಪ್ಪ, ಏನ್ ಚಂದ ಕರಿತೀರಿ ಮಾವಾರ ನಂಗೆ ಜಯ ಅಂತ. ಏ ಯವ್ವ ನನ್ನ ಕತಿ ಹಣಿ ಬರ. ಅಲ್ಲ ನಾ ಇಲ್ಲ ಕೂತೀನಿ ದೇವ್ ಕೂತಂಗ, ಹಾಂ ಒಂದ್ ದಿನಕ್ಕರ ನನ್ನ ಗಂಡ ನನಗೆ ಗಿರ್ಜಾ ಅಂತ ಕರ್ಲಿಲ್ಲ, ಈಕಿಗೆ ಜಯ ಅಂತ ಜಯ. ಆ ಇವ್ನು ಮಾಡ್ತೀನಿ ತಡಿ ಇವನಿಗೆ. ರೀ ಯಾಕ್ರಿ ಬೇನಿ, ಏನಾತನ್ರಿ? ಏನಾಗಿಲ್ಲ ರೀ, ಒಂದಿಟ್ಟು ಬರ್ರಿ ಇಲ್ಲಿ.
ಏನ ಗಿರಿಜಿ ಏನು? ಅಲ್ಲ ಪಾಪ ಜಯ ಇವತ್ತು ಬಂದಾಳ ಮನಿಗೆ, ಮಾತಾಡ್ಸಕತ್ತಾಳು, ಮಾತಾಡಕತ್ತೀನಿ ಈಕಿನ ಜೊತೆ. ಏನು ಹೇಳು, ಏನು ಹೇಳು ನಿಂದು?
ಅಲ್ರಿ ನೀವು ಸಂತಿಗೆ ಹೋಗೋದಿತ್ತಲ್ಲ, ಹೋಗಿಲ್ಲ ನೀವಿನ?
ಏ ಸಂತಿಗೆ ಹೋಗುದಲ್ಲ, ಹೊಕ್ಕಿನ ತಗೋ, ಆಮೇಲೆ ಹೊಕ್ಕಿನಂತ ಎಲ್ಲ.
ಅಲ್ಲ ಯಾವಾಗಾರ ಸಂತಿಗೆ ಆಮೇಲೆ ಹೋಗಿರಕತ್ತೀರಿ ಅಂದ್ರೆ ಟೈಮ್ ಆಕೈತಿ ಟೈಮ್ ಆಕೈತಿ ಅಂತಿರ್ತೀರಿ, ಇವತ್ತು ಟೈಮ್ ಆಗಿಲ್ಲ ನಿಮಗ?
ಅಯ್ಯೋ ಟೈಮ್ ಏನಾಗೈತೆ ಇವಾಗ? ಇವಾಗಿನ ಹತ್ತಾಗ್ಯದ, ಇನ್ನ ಸಂಜೆ ಮಟ ಇರ್ತಿ ತಗೋ, ಸಂತಿ ಹೊಕ್ಕಿನಿ. ಅಲ್ಲ ಪಾಪ ಜಯ ಇವತ್ತು ನಮ್ಮ ಮನೆಗೆ ಬಂದಾಳ, ಅದಕ್ಕೆ ಮಾತಾಡ್ಸಕತ್ತಿದ್ದೆ ಆಕಿಗೆ.
ಸಾಕು ಸಾಕು ನೀವು ಮಾತಾಡ್ಸಿದ್ದು. ಹ್ಞೂ ಆಕೆ ಏನು ಅಲ್ಲಿ ಹೋಗಂಗಿಲ್ಲ, ಇಲ್ಲ ಇರ್ತಾಳ ಮನೆಗೆ ಇರ್ತಾಳ, ಮಾತಾಡ್ಸಕತ್ತಿರತ್ತ ಆಮೇಲೆ. ಹಾ ಕರೆ ಹೇಳ್ದು ಬಿಡೋಣ. ಅಲ್ಲ ಸಂತಿಗೇನು ಸಂಜೆ ಮಟ ಹೋಗ್ಬೋದು ಬಿಡೋಣ. ಹ್ಞೂ ಪಾಪ ಜಯ ಇವತ್ತು ಹೊಸದಾಗಿ ನಮ್ಮ ಮನೆಗೆ ಬಂದಾಳ, ಎಲ್ಲಾರು ಪರಿಚಯ ಆಗ್ಬೇಕಲ್ಲ ಆಕೆಗೆ.
ಹ್ಞೂ ಮತ್ತ ಅಲ್ಲ ಪಾಪ ಎಷ್ಟು ಚಂದ ಮಾತಾಡ್ತಾಳೆ ಹುಡುಕಿ.
ಮಾವರ ನೀವು ಭಾಳ ಚಂದ ಮಾತಾಡ್ತೀರಿ ಬಿಡ್ರಿ.
ಕರೇನಾ ಜಯ?
ಹ್ಞೂ ರೀ ಮಾಮ, ಭಾಳ ಚಂದ ಮಾತಾಡ್ತೀರಿ ನೋಡ್ರಿ ನೀವು. ಅದ ಹೇಳಿದ್ರೆ ನಮ್ಮ ಮೊಯ್ನಿ ಹೇಳಿದ್ರು ನಮ್ಮಣ್ಣ ಭಾಳ ಒಳ್ಳೆಯವ್ರ, ಭಾಳ ಚಲೋ ಮಾತಾಡ್ತಾರೆ ಎಲ್ಲಾರ ಜೋಡಿ ಅಂತ. ಕರೇನು ಹಂಗ ಇರ್ ನೋಡ್ರಿ ನೀವು. ಹ್ಞೂ ಮಾತಾಡ್ತಾರೆ ಮಾತಾಡ್ತಾರೆ, ನಿನ್ನಂಗೆ ಹಲ್ಕಿಸ್ಕೊಂಡು ಮಾತಾಡೋರಿದ್ರೆ ಇನ್ನೇನು ಮಾಡ್ತಾರೆ.
ಏ ಇಲ್ಲಿ ಬಿಡುವ, ನಾ ಏನಂತ ಚಂದ ಮಾತಾಡಂಗಿಲ್ಲ, ಹಿಂಗ ನೋಡು.
ವೈನಿ ನೀರಿಗಿನ ಬೇಕೇನ್ರಿ? ಹ್ಞೂ ನನಗೇನು ಬೇಕಾಗಿಲ್ಲ ತಗೋಯವ, ನಿನಗ ಬೇಕಾಗಿದ್ದು ಅಂದ್ರೆ ತೊಗೊಂಡು ಹೋಗಿ ಕುಡಿ. ಬಂದಾಳಿ ನೀರು ಬೇಕೇನಂತ ಅದು ಬೇಕೇನಂತ ಅಂದಂಗ ವೈನಿ, ಈ ಮನ್ಯಾಗ ನಾನು ಎಲ್ಲ ಕೆಲಸ ನಾನ ಮಾಡ್ಬೇಕೇನಲ್ರಿ? ಅಡ್ಗೆ ಮಾಡೋದು ಅದು ಎಲ್ಲ? ಹ್ಞೂನವ, ಎಲ್ಲ ಕೆಲಸ ಏನ ಮಾಡ್ಬೇಕು ನೋಡು. ಅಲ್ಲ ಮತ್ತೆ ನಿನ್ ಕೆಲಸ ಮಾಡೋಕಂತಾನೆ ಕರ್ಸ್ಕೊಂಡಿದ್ದು, ಮತ್ತೆ ಅದಕ್ಕೆ ಕರ್ಸ್ಕೊಂಡಿವಿ ನಾವು ಇಲ್ಲಿ. ಹಾ ರೀ ಅಕ್ಕ, ನಾನು ಅದ ಕೇಳಕತ್ತೀನಿ ತಡೀರಿ ಒಂದಿಟ್ಟು ನಮ್ಮ ವೈನಿಗೆ. ಅಲ್ಲ ವೈನಿ, ಎಲ್ಲ ಕೆಲಸ ನಾನ ಮಾಡ್ಬೇಕು, ಅಡ್ಗೆನೂ ನಾನ ಮಾಡ್ಬೇಕು ಅಂತಂದ್ರೆ ಮತ್ತೆ ಕಾಯಿಪಲ್ಯ ಏನೇನು ಬೇಕನ್ನೋದು ನನಗ ಗೊತ್ತಿರ್ಬೇಕಿಲ್ಲ. ಹ್ಞೂನ ಮತ್ತೆ ಎಲ್ಲ ನೀನ ನೋಡ್ಕೋಬೇಕು ನೋಡಿ ಮುಂದೆ. ಒಟ್ಟು ನಮ್ಮ ಅವ್ವಾಗಂತೂ ಏನು ಕೆಲಸ ಮಾಡೋದಾಗಂಗಿಲ್ಲ, ಮತ್ತೆ ಅಟ್ಟ ಸುಮ್ಮನೆ ನಿನಗೆ ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಸಹಾಯ ಮಾಡ್ತಾಳೆ, ಏನಾರ ಏನಾರ ಮಾಡೋದು ಮಟ್ಟದ್ ಮಾಡ್ತಾಳ. ಇನ್ನು ಮಿಕ್ಕಿದೆಲ್ಲ ಅಡ್ಗೆ ಕೆಲಸ ನೀನ ಮಾಡ್ಬೇಕು ನೋಡ್ವಾ. ಆ ನಮ್ಮ ಅಣ್ಣಗತ್ರ ಮೂರು ಹೊತ್ತ ಬಿಸಿ ಬಿಸಿ ಅಡ್ಗೆ ಮಾಡಿ ಹಾಕು ಮತ್ತೆ ಮೊದ್ಲ ಸೊರ್ಗ್ಯಾನ ಏನು. ಅಲ್ಲ ಈಕಿ ಏನು ತನ್ನ ಅಣ್ಣಿಗೆ ನನ್ನ ಸೇವಾ ಮಾಡಕ್ಕೆ ಕರ್ಕೊಂಡ್ ಬಂದಾಳ, ಇಲ್ಲ ಅಣ್ಣಗೆ ಅಡಿಗೆ ಮಾಡಕ್ಕೆ ಕರ್ಕೊಂಡ್ ಬಂದಾಳ? ಅಯ್ಯೋ ವೈನಿ, ಅದು ನೀವು ಹೇಳ್ಬೇಕೇನ್ರಿ? ಅಲ್ಲ ಮಾಮಗ ಏನು ಬೇಕಂತ ನಾನು ನೋಡಂಗಿಲ್ಲೇನ? ಹೆಂಗೆ ಹೇಳ್ತೀರ ಬಾ ವೈನಿ ನೀವು? ಅದಕ್ಕೆ ರೀ ಈಗ ಕಾಯಿಪಲ್ಲೆ ಎಲ್ಲ ನನಗೆ ಗೊತ್ತಿರ್ಬೇಕಂದ್ರೆ ಮತ್ತೆ ಸಂತಿಗೂ ನಾನು ಹೋಗ್ತೀನಿ ರೀ ಮಾಮನ ಜೊತೆ. ಮಾಮ ನೀವು ಸಂತಿಗೆ ಹೋಗುವಾಗ ಹೇಳ್ರಿ, ನಾನು ಬರ್ತೀನಿ ನಿಮ್ಮ ಜೊತೆ. ಯಾಕಂದ್ರೆ ಕಾಯಿಪಲ್ಲೆ ಚಂದ ಚಂದ ತಗೋಬೇಕ್ರಿ, ಸುಮ್ಮನೆ ಕೊಳ್ತಿದ್ದು ಮಾಡಿದ್ದು ಇರ್ತಾವ್ರಿ, ಗಂಡಸ್ರಿಗಂದ್ರ ಇದು ಮಾಡ್ತಾರ್ರಿ ಅವರು. ಏ ಯವ್ವ ಎಷ್ಟು ಶಾಣೆಗಳು ಇರುವ ನಿನ್ನ ಆದ್ನಿ. ಅಲ್ಲೋ ನೋಡು, ಅಲ್ಲ ಬಂದಿನ ಹತ್ತು ನಿಮಿಷ ಆಗಿಲ್ಲ, ಅಗಳಿಕ ಮನಿ ಜವಾಬ್ದಾರಿ ಎಷ್ಟು ಚಂದ ತಗೊಳಕತ್ತಾಳ ನೋಡು. ಅಲ್ಲ ಕಾಯಿಪಲ್ಯ ತಗೋ, ಏನು ಬೇಕು ಏನು ಬೇಡ, ಹಾಂ ಎಷ್ಟು ವಿಚಾರ ಮಾಡ್ತಾಳ ನೋಡುವ, ಭಾಳ ಶಾಣೆ ಬಿಡುವ ನಿನ್ನ ನಾದ್ನಿ.
ಹ್ಮ್ ಕರೆ ನೋಡುವ. ಅಲ್ಲ ಎಷ್ಟು ವಿಚಾರ ಮಾಡ್ತಾಳ ನೋಡು ಜಯ. ಆ ಅಲ್ಲ ನೋಡು, ಒಂದಿನಾರ ನೀ ಸಂತಿಗೆ ಬಂದಿದಿ ನನ್ನ ಜೊತೆ, ಹಿಂಗೆ ಹೆಂಗಾರ ಹಿಂಗೆ ಎಂದರ ಚಿನ್ನ ವಿಚಾರ ಮಾಡಿದಿ ನೀನು? ಹಾಂ ಮನಿ ಹೆಂಗೆ ನಡ್ಸೋದು, ಏನು ನಡ್ಸೋದು? ಅಲ್ಲ ಕಾಯಿಪಲ್ಲೆ ಅಡ್ಗೆ ಮಾಡ್ತಿದ್ದಿ ಅಂತಂದ್ರೆ ಒಂದಿನಾರ ಕಾಯಿಪಲ್ಲೆ ಇದು ಬೇಕು ಇದು ಬೇಡ ಅಂತ ಹೇಳಿ ಬಂದಿದಿ ಸಂತಿಗೆ. ನೋಡು ಜಯ ಎಷ್ಟು ಕ್ಷಣ ನೋಡ್ಕಿ.
ಆಯ್ತು ತಗೋ ಜಯ, ನಿನ್ನ ಕರ್ಕೊಂಡು ಹೋಗ್ತೀನಿ ಬಾ, ನನ್ನ ಜೊತೆನ ಬಾ. ಸಂತಾಗ ನಿನ್ಗೆ ಏನೇನು ಕಾಯಿಪಲ್ಲೆ ಬೇಕು ಎಲ್ಲ ನೀನ ತೊಗೊಳ್ಕತಿ ಆತ. ಅವರು ನಾವು ಗಂಡಸರು ಹೋಗೋಣ, ಎಂಥವ್ರು ಎಂಥವ್ರು ಕೊಟ್ಟು ಬಿಡ್ತಾವ, ನಮ್ಗೆ ಆರ್ಸೋಕು ಮಾಡಕ್ಕೆ ಬರಂಗಿಲ್ಲ. ನೀನ ಬಾ, ಕರ್ಕೊಂಡು ಹೋಗ್ತೀನಿ.
ಅಯ್ಯ ಬೇಷ್ ಆಯ್ತು ತಗೋರಿ ಅಣ್ಣ, ಹಂಗ ಮಾಡು. ಮತ್ತೆ ಕರ್ಕೊಂಡು ಹೋಗ್ಬಿಡು ಆಕಿಗೆ, ಯಾಕಂದ್ರೆ ಆಕಿನ ತಗೋತಾಳ, ಆಕಿಗೆ ಏನು ಕಾಯಿಪಲ್ಲೆ ಬೇಕು ಏನು ಬ್ಯಾಡ ಅಂತ ಹೇಳಿ ಸುಮ್ಮನೆ ನೀ ಹೋದಂದ್ರೆ ಅಂತ ಇಂಥ ಕೊಡ್ತಾರ, ಅದಕ್ಕೆ ಆಕಿಗೆ ಕರ್ಕೊಂಡು ಹೋಗಿ ಮತ್ತೆ. ಏ ಯವ್ವ, ಆತ ಇವ್ರು ಏನು ಮಾಡ್ಬೇಕಂತ ಮಾಡ್ಯಾರ ನನಗೆ ತಿಳಿಯಲಾಗೈತಲ್ಲ. ಅಲ್ಲ ಸಂತಿಗೆ ಈಕಿನ ಕರ್ಕೊಂಡು ಹೋಗ್ಬೇಕತ್ತಿನ ಅಲ್ರಿ? ಕಿಲ್ ಕೇಳ್ರಿ ಇಲ್ಲಿ. ಅಲ್ಲ ಈ ದಿನ ಸಂತೆಗೆ ನೀವು ಒಬ್ರ ಹೋಗಿ ತರ್ತಿದ್ರಿಲ್ಲ, ಮತ್ತೆ ಈಕಿನ ಕರ್ಕೊಂಡು ಹೊಂಟ್ರಿ ನೀವೀಗ? ಏ ನನ್ನ ಮಾಡ ಸೆನ್ಸ್ ಅಲ್ಲ, ಕಿವಿ ಕಿವಿ ಕೇಳಿಸ್ತಾವ ಇಲ್ಲ? ಅಲ್ಲ ಕಾಲ್ ಮುರ್ದತ್ ಹೇಳಿ ಕಿವಿನೂ ಬಂದಾಗ್ಯಾವನ ಮತ್ತೆ ಏನಾರ ನಿನಗ? ಯಾಕ್ರಿ ಅತ್ತಿ ಯಾಕೆ ಹಂಗೆ ಕೇಳಕತ್ತೀರಿ ನೀವು? ಮತ್ತೇನ್ ಹೇಳ್ತಾರ ಕೊಳಕ್ ಮರಕನೆ? ಅಲ್ಲ ಅಟ್ ಚಂದ ಹೇಳಕತ್ತಾಳಕಿ ಪೋರಿ, ತಿಳಿಸಿ ಹೇಳಕತ್ತಾಳ. ಆ ಗಂಡಸೂರು ಹೋದ್ರು ಎಂಥವರ ಕೊಡ್ತು ಮಾಡಿದು ಕೊಡ್ತಾರ ಕಾಯಿಪಲ್ಲೆ, ಸುಮ್ಮನೆ ರೊಕ್ಕ ದಂಡ ಅಕ್ಕವ್ರು ಅಂತ ಹೇಳಿ. ಆ ಅಂತದ್ರಾಗ ಆಕಿನ ಹೈರಾಣ ಆದ್ರ ಚಿಂತೆಕಿಲ್ಲ, ನಾನಾ ಬರ್ತೀನಿ ರೀ ಕಾಯಿಪಲ್ಲೆ ತರಕತ್ ಹೇಳಕತ್ತಾಳ. ನೀ ನೋಡಿದ್ರ ಆಕಿನ ಕರ್ಕೊಂಡು ಹೋಗಿ ಈಕಿನ ಕರ್ಕೊಂಡು ಹೋಗಿ ಅತ್ತಿಲ್ಲ. ಅಲ್ಲ ಅಡಿಗೆ ಮಾಡಕ್ಕೆ ಹೇಳ ನೀ ಹೇಳ, ಹಾ ಹೇಳ ನೋಡೋಣ. ಅಲ್ರಿ ಅಡಿಗೆ ಮಾಡಿದ್ರೆ ಏನಾತ್ರಿ? ಅಡಿಗೆ ಮಾಡಿದ್ರೆ ಏನು ಅವರ ಹೋಗಿ ಕಾಯಿಪಲ್ಲೆ ತರ್ಬೇಕತ್ತೈತೇನ್ರಿ? ಇವರೆಲ್ಲ ತರ್ತಾರ ತಗೋರಿ. ವೈನಿ ನೀವು ಯಾಕೆ ತ್ರಾಸ ತಗೊಳಕತ್ತೀರಿ ನಂಗೆ ಅರ್ಥ ಆಗಲಾಗತ್ರಿ. ಅಲ್ಲ ಪಾಪಕ್ಕೆ ತ್ರಾಸ ಪಟ್ಕೊಂಡು ಅದಕ್ಕೆ ತ್ರಾಸ ಆದ್ರೂ ಚಿಂತೆಕಿಲ್ಲ, ನೀವೆಲ್ಲ ಚಲೋ ಇರ್ಬೇಕಂತ ಹೇಳಿ ಕಿಶಂದ್ರ ಕಾಯಿಪಲ್ಲೆ ತರ್ತೀನಿ ಅಂತ ಹೇಳಕತ್ತಾಳ, ನೀವು ನೋಡಿದ್ರೆ ಹಿಂಗೆ ಮಾತಾಡ್ತೀರಲ್ರಿ?
ಹ್ಞೂ ಅದ ಅಂತೀನಿ ನಾನು. ಅಲ್ಲ ಗಿರ್ಜಿ, ನೀ ಸುಮ್ ಕುಂದ್ರು, ಕೂತಿಲ್ಲ ಸುಮ್ ಕುಂದ್ರು. ಅಲ್ಲ ಪಾಪ ಪೋರಿ ಕಾಯಿಪಲ್ಲೆ ತರಕ್ಕೆ ಬರ್ತೀನಿ ಅನ್ನಕತ್ತಾಳು, ಆಕೆಗೆ ಏನು ಬೇಕು ಅದ ತಗೋ ತಗೋತಾಳ ತಗೋ ಆಕಿನ. ನಾ ಎಲ್ಲಿ ಅಲ್ಲಿ ಕೂತ್ ಕೇಸಿಂದ್ರ ಸಂತ ಕೂತು ಅದು ಇದು ಕಾಯಿಪಲ್ಲೆ ಆರ್ಸ್ಕೊತ್ ಕುಂದ್ರದಿ ಅಂಥವು ಇಂಥವು ತಂದ್ರೆ ಮತ್ತೆ ನೀ ಆಮೇಲೆ ಬೇಕು ಕೊಡ್ತಿದ್ದಿ, ಆರ್ಸ್ಯಾಕ ರೊಕ್ಕ ಈಸ್ಯಾಕ ರೊಕ್ಕ ಅಂತಿದ್ದಿ. ಆಕೆ ಆದ್ರೆ ಚೌಕಾಸಿ ಮಾಡಿ ತಗೋತಾಳ, ಹೌದಿಲ್ವಾ ಜಯ?
ಹ್ಞೂ ರೀ ಮಾವಾರ, ಅದಕ್ಕಲ್ಲನ್ರಿ ನಾ ಬರ್ತೀನಿ ಅಂತ ಹೇಳಕತ್ತಿದ್ದು. ನಡ್ರಿ ನಾ ಹೋಗೋಣ ಅಂತ ನಡ್ರಿ, ನಾ ನಾ ಬರ್ತೀನಿ ರೀ, ನಡ್ರಿ ಹೋಗೋಣ. ಆತ್ ತೋರ್ಬಾ, ನೀವು ಸಂತಿಗೆ ಹೋಗಿ ಬರ್ರಿ. ಹೋಗಿ ಬರೋ ಮಟ್ಟ ನಾನು ಒಂದಿಟ್ಟು ನನ್ನ ಬಟ್ಟೆ ಗಿಟ್ಟಿ ಎಲ್ಲ ಪ್ಯಾಕ್ ಮಾಡ್ಕೋತೀನಿ. ಹಾಂ ನಾ ಒಂದೆರಡು ದಿನ ಊರಿಗೆ ಹೋಗಿ ಬರ್ತೀನಿ, ಅಲ್ಲಿ ಮಟ್ಟ ಒಂದಿಟ್ಟು ನಿನ್ನ ನೋಡ್ಕೊ. ಹಾಂ ಆತ್ರಿ, ಹಂಗ ಮಾಡ್ರಿ ಅಕ್ಕ. ಬಂದ್ ಕಿಶಿಂದ ನಾ ಅಡುಗೆ ಮಾಡ್ತೀನಿ ತಗೋರಿ ಎಲ್ಲ.
ಏ ಬ್ಯಾಡ್ ಬಿಡುವ ಜಯ. ಅಲ್ಲ ಇವತ್ತ ಊರಿಂದ ಬಂದಿದಿ, ಇವತ್ತ ಯಾಕೆ ಅಡ್ಗೆ ಮಾಡ್ತಿ ತ್ರಾಸ ಮಾಡ್ಕೊಂಡು? ಅಲ್ಲ ಇವತ್ತು ಸಂತೆಗೆ ಹೋಗ್ತೀವಲ್ಲ ಹೆಂಗು, ಒಂದಿಟ್ಟು ಎಲ್ಲ ಕಾಯಿಪಲ್ಲೆ ತೊಗೊಂಡು ಬರುವಾಗ ಹಂಗೆ ಏನಾರು ಪಾರ್ಸಲ್ ತೊಗೊಂಡು ಬರ್ತೀನಿ ತಗೋ, ಪಾಪ ನೀ ಹೈರಾಣಕ್ಕಿ.
ಏ ಯವ್ವ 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 ಯವ್ವ, ಇವನು ಶೆಟಿಲಿ ಅಲ್ಲ ಬಂದಿನ ಮೂರು ತಾಸಾಗಿಲ್ಲ, ಅಗಳಕಾಕಿನ ಪರವಾಗಿ ಮಾತಾಡಕತ್ನಲ್ಲಿವ ನನ್ನ ಗಂಡ. ಆತ ಬಿಡಿನ ಅಟ್ಟ ನನ್ನ ನನ್ನ ಮೋದಿಗೆ ಸೇರಿಸಿ ಬಿಡ್ತಾರೆ ಇವ್ರು ಹೊಸರು ಸೇರಿ. ಹಾಂ ಹಂಗ ಮಾಡಪ್ಪ ಇರು, ಸುಮ್ಮನೆ ಪಾಪ ಇವತ್ತ ಬಂದಾಳಕ್ಕಿ ಜಯ. ಇವತ್ತು ಸಂತಿಗೆ ಹೋಗಿ ಎಲ್ಲ ಕಾಯಿಪಲ್ಲೆ ತೊಗೊಂಬರಕ, ನಾಳಿಂತರ ಅಡ್ಗೆ ಮಾಡ್ಲಕ್ಕ ಇಲ್ಲ ಸಂಜೆ ಮಾಡಿ ಮಾಡಲಕ್ಕ ಅಡ್ಗೆ ಏನು ಅಡ್ಗೆದೇನು ಅರ್ಜೆಂಟ್ ಇಲ್ಲ ಏನು, ಹೊರಗೆ ತೊಗೊಂಬಂದ್ಬಿಡು ಏನಾರ ಒಂದಿಟ್ಟು ತಿಲ್ಲಕ ಏನು.
ಹ್ಞೂ ಆತ್ವಾ, ಹಂಗೆ ಮಾಡ್ತೀನಿ ತಗೋ. ಅದಕ್ಕಲ್ಲ ನಾನು ಹೇಳಕತ್ತಿದ್ದು. ಮತ್ತೆ ನೀನು ಏನು ಅಡುಗೆ ಪಿಡಿಗೆ ಮಾಡ್ಕೊತ ಕುಂದ್ರು ಬೇಡ ಏನು, ಪಾಪಕ್ಕೆ ಇರೋ ಒಂದು ಕೆಲಸ ಐತಿ, ಆಕೆ ಕೆಲಸ ಮಾಡ್ಕೊಳ್ಳಿಕ್ಕೆ ನೀ ಏನು ಅಡುಗೆ ಪಿಡಿಗೆ ಮಾಡಬೇಡ, ಸುಮ್ ಕುಂತು ಟಿವಿ ನೋಡ್ಕೋತಿರು, ತೊಗೊಂಬರ್ತೀನಿ ಅಂತ. ಹಾಂ ಜಯ, ನಾ ಗಾಡಿ ತೆಗಿತೀನಿ ಬಾ.
ಏ ಅಲ್ಲ ಗಾಡಿ ಮೇಲೆ ಕರ್ಕೊಂಡು ಹೋಗ್ತಾನ ಇವನಿಗೆ, ನನ್ನ ಕರ್ಮ. ಆತ ಬಿಡಿನ, ಆತ್ ಆತಟ್ಟ ಇನ್ನು ನನ್ನ ಹಣೆ ಬರ ಮುಗೀತು ಮುಗೀತು.
ಗಿರ್ಜಿ, ನಿನಗೇನು ತರಲಿ? ಇಡ್ಲಿ ತಂದ್ಬಿಡ್ಲೇನ ಒಂದು?
ನನಗೇನು ಬೇಡ, ಹ್ಞೂ ನನಗೇನು ಹಸುವಾಗಿಲ್ಲ, ನೀವು ತಿನ್ರಿ, ತಿಂದ ಕಿಶಿಂದ್ರ ಹೊಟ್ಟೆ ತುಂಬಿಸ್ಕೊರಿ. ಅಯ್ಯ ಅವೈನಿ ಹಂಗಂದ್ರೆ ಹೆಂಗ್ರಿ? ಅಲ್ಲ ಮೊದ್ಲ ಕಾಲ್ ಮುರ್ದೈತಿ, ಗೋಲಿ ಗಿಲಿ ತಗೊಳಗಿರ್ತಾವು, ಜರ ಏನಾರು ತಿನ್ರಲ್ಲ ಏನ, ಸುಮ್ಮ ಇಡ್ಲಿನ ತಂದು ಬಿಡಾಕಡಿ.
ಹಾಂ, ಆತ್ ತಗೋ, ಏನಾರು ತೊಗೊಂಬರ್ರಿ, ತಂದೆ ತಿಂತೀನಂತ.
ಜಯ ಬಾ, ನಾನು ನಿನಗೆ ಮಸಾಲೆ ದೋಸೆ ಕೊಡಿಸ್ತೀನಂತ ಬಾ. ನಮ್ಮ ಊರಾಗ ಮಸಾಲೆ ದೋಸೆ ಭಾರಿ ಮಾಡ್ತಾರ, ಮತ್ತೆ ಸಂತ್ಯಾಗ ಕೊಡಿಸ್ತೀನಂತ ಬಾ.
ಯಪ್ಪ ಇರು, ನನಗೂ ಒಂದು ಮಸಾಲೆ ದೋಸೆನೇ ತೊಗೊಂಬರ ಯಪ್ಪ. ಏನ ನನಗೆ ವೈನಿಗೆ ಹೆಂಗೂ ಇಡ್ಲಿ ತರ್ತಿಯಲ್ಲ, ನನಗೂ ಇಡ್ಲಿ ವಡಾ ತೊಗೊಂಬಂದ್ಬಿಡಪ್ಪ, ನನಗೇನು ಮಸಾಲೆ ದೋಸೆ ಬೇಡ. ಹಾಂ.
ಹ್ಞೂ, ಆತಾತ್ ತೋರ್ಬಾ, ಎಲ್ಲರಿಗೂ ಎಲ್ಲ ತರ್ತೀನಂತ. ನಡಿ ಜಯ, ಬಾ, ಹೋಗುಣ ಬಾ.